ಇನ್ನು ಒಂದಿಷ್ಟು ಜನರಿಗೆ ಒಂದು 75ರಿಂದ 80 ವರ್ಷ ಆದರೂ ಹಲ್ಲು ರಿಮೂವ್ ಆಗಿರುವುದೇ ಇಲ್ಲ. ಏಜ್ ಆಗಿದ್ರು ನನಗೆ ಹಲ್ಲು ರಿಮೂವ್ ಆಗಿಲ್ಲ ಅನ್ನೋ ಒಂದು ಒಂದಿಷ್ಟು ಜನರಿಗೆ ಗೌರವ ಏನು ಹೆಮ್ಮೆ ಆದರೆ, ಇನ್ನೊಂದಿಷ್ಟು ಜನರಿಗೆ ಭಯ ಇರುತ್ತೆ, ಯಾಕೆ ನನ್ನ ಹಲ್ಲು ರಿಮೂವ್ ಆಗಿಲ್ಲ, ಏನಾದರೂ ಇದರಿಂದ ಸಮಸ್ಯೆ ಇರುತ್ತಾ ಹೇಗೆ ಅಂತ. ಇದರಿಂದ ಏನಾದರೂ ಸಮಸ್ಯೆ ಆಗ್ಬೋದಾ ಡಾಕ್ಟರ್, ಏನು ಹೇಳ್ತೀರಾ?
ಕೆಲವರು ಸ್ಮೋಕಿಂಗ್ ಆಗಲಿ, ಕೆಲವರು 20 ವರ್ಷ ಹಿಡಿದು ಇವತ್ತು ಸ್ವಂತ ಕೆಲವು ನಮ್ಮ ಮುತ್ತ ತಾತಿರಾಗಲಿ ಊರ ಕಡೆ ಹಳ್ಳಿ ಕಡೆ ಹೋದಾಗ ಕೆಲವರು ಬೀಡಿ ಬೆಳಗ್ಗೆ ಅಂದರೆ ಒಂದು ಬೀಡಿ ಹೊಡಿತಾ ಇರ್ತಾರೆ, ಕೆಲವರು ಹಲ್ಲು ಏನೂ ಆಗಿರಲ್ಲ.
ಹ್ಮ್ ಹೌದು ಹೌದು.
ಸೊ ಅವ್ರು ಏನಂದರೆ ಅವ್ರದ್ದು ಶಕ್ತಿ ಅದು.
ಹ್ಮ್ ಹ್ಮ್
ಸೊ ಅವ್ರನ್ನೇ ಕೆಲವರು 20-30 ವರ್ಷಕ್ಕೆ ಅಲ್ಲಿ ವೀಕ್ ಇರುತ್ತೆ.
ಹ್ಮ್ ಹ್ಮ್
ಗಮ್ಸ್ ವೀಕ್ ಆದಾಗ ಏನು ಜೆನೆಟಿಕ್ಸ್ ಅಥವಾ ಏನೋ ಏನೋ ನಿಮ್ಗೆ ಏನು ಮೇಂಟೈನ್ ಮಾಡಿದ್ರೆ ಅದ್ರ ಮೇಲೆ ಡಿಪೆಂಡ್ ಅಷ್ಟೇ. ಸೊ ನಿಮಗೆ ಹಲ್ಲು ನಿಮಗೆ ವೀಕ್ ಆದ್ರೂ 70 ಇಯರ್ಸ್ ಆದಮೇಲೆ ವೀಕ್ ಆಗೋದು ಭಾಳ ಯೂಶಲಿ 60-70 ವರ್ಷ ಆದಮೇಲೆ ಹಲ್ಲು ವೀಕ್ ಆಗೋದು ಅದು ಕಾಮನ್.
ಓಕೆ ಓಕೆ. ಹ್ಮ್ ಹೌದು ಹೌದು ಹೌದು.
ಸೊ ಬಟ್ ಅದೇ ವೀಕ್ ಆದರೆ ಇಮಿಡಿಯೇಟ್ ನೀವು ಏನು ಅದಕ್ಕೆ ಪ್ರಿಕಾಷನ್ ಮಾಡ್ಕೊಬೇಕು. ಅಲ್ಲಿ ವೀಕ್ ಆಗಿದ್ದ ತಕ್ಷಣ ನಿಮಗೆ ಕ್ಲೀನ್ ಮಾಡಬೇಕು, ಅಲ್ಲೇನಾದ್ರು ಉದುರೋದು ಅಲ್ಲಿ ಕಟ್ಸ್ಕೊಬೇಕು, ಅಲ್ಲಿ ನಿಮ್ಗೆ ಏನಾರು ಅಳ್ಳಾಡ್ತಿದೆಯಾ ಅದೊಂದು ಇಮಿಡಿಯೇಟ್ ರಿಮೂವ್ ಮಾಡಬೇಕು.
ಓಕೆ.
ನಿಮ್ಗೆ ಏನಾರು ಅಭ್ಯಾಸ ಇದೆಯಾ, ಅಭ್ಯಾಸ ಇದ್ದರೆ ಇದು ಮಾಡಬೇಕು. ನಿಮ್ಮ general body sugar BP control ಇದೆಯಾ, ಶುಗರ್ ಕಂಟ್ರೋಲ್ ಇದ್ದರೆ ನಿಮ್ಮ ವಸ್ತು ವೀಕ್ ಆಗೋಲ್ಲ.
ಹ್ಮ್
ಸೊ ವಸ್ತು ವೀಕ್ ಆಗಲಿಲ್ಲ ಅಂದರೆ ನಿಮ್ಗೆ ಹಲ್ಲು ಮೇನ್ ನಿಮ್ಗೆ ಹಲ್ಲು ಏಜ್ ಆದಮೇಲೆ ಹಲ್ಲು ಉದುರೋ ಕಾರಣನೇ ಗಮ್ಸ್ ಅಂತೀವಿ.
ಓಕೆ ಓಕೆ ಓಕೆ.
ವಸ್ತು ವೀಕ್ ಆಗ್ತಾ ಆಗ್ತಾ ಹಲ್ಲು ಕ್ರಮೇಣ ಒಂದೊಂದೇ ಹಲ್ಲು ಉದುರೋಗ್ತದೆ.
Okay okay.
So ಭಾಳಷ್ಟು ಜನ ಇನ್ನೊಂದು ತಪ್ಪು ಮಾಡ್ತಾರೆ, ಎಲ್ಲ ಹಲ್ಲು ಉದುರೋಗ್ಬಿಡ್ಲಿ ಆಮೇಲೆ ಕಟ್ಸ್ಕೊತೀನಿ ಅಂತಾರೆ.
ಹೌದು ಹೌದು, ಒಂದಿಷ್ಟು ಜನರಿಗೆ.
ಅದೊಂದು ಎಲ್ಲ ಹಲ್ಲು ಉದುರೋಗ್ಬಿಡ್ಲಿ ಆಮೇಲೆ ಕಟ್ಸ್ಕೊತೀನಿ ಅಂತಾರೆ.
ಹ್ಮ್
ಎಲ್ಲ ಉದುರೋ ವರ್ಷದ ನಿಮ್ಮ ವಸ್ದಿನೇ ಕಳ್ಕೊಂಡಿರ್ತಾರೆ.
ಓಕೆ.
ಭಾಳಷ್ಟು ಜನ ಇಲ್ಲಿ ಹಿರಿಯರು ಬರ್ತಾರೆ ನಮ್ಮಲ್ಲಿ, ಸರ್ ಉದುರೋದ್ಮೇಲೆ ಕಟ್ಸೋಣ ಬಿಡಿ ಸರ್ ಅಂತಾರೆ.
ಹ್ಮ್
ನೀವು ಉದುರೋದ್ರಲ್ಲಿ ಕಟ್ಸೋ ಅಷ್ಟೊತ್ತಿಗೆ ನಿಮ್ಮ ಕಂಪ್ಲೀಟ್ ಹಲ್ಲು ಇನ್ನೊಂದೇನೆಂದರೆ ಹಲ್ಲು ಒಂದೇ ದಿವಸಕ್ಕೆ ಎಲ್ಲ ಹಲ್ಲು ಉದುರೋಲ್ಲ.
ಹೌದು ಹೌದು.
ಇವತ್ತು ಮುಂದದಲ್ಲಿ ಉದುರೆ ನಾಳೆ ದವಡೆಯಲ್ಲಿ ಉದುರುತ್ತೆ. ಸೊ ಆ ಥರ ಎಲ್ಲಾದರೂ ಉದುರೋದಾಗ ನಿಮ್ಗೆ ಕಂಪ್ಲೀಟ್ ಕಟ್ಸೋ ಅಷ್ಟೊತ್ತಿಗೆ ಇನ್ನೊಂದು ಸರಿ ಹಲ್ಲು ಕಟ್ಸಿದಾಗ ನಿಮ್ಗೆ ತಿರ್ಗಿ ಹಲ್ಲು ಕೂರಲ್ಲ.
ಹ್ಮ್ ಹ್ಮ್
ಸೊ ಹಲ್ಲು ಲೂಸ್ ಆಗುತ್ತೆ.
ಹೌದು ಹೌದು.
ಭಾಳಷ್ಟು ಜನ ಹಲ್ಲು ಕಟ್ಸ್ಕೊಂಡ್ರು ಸರ್ ತಿನ್ನೋಕ್ಕಾಗಲ್ಲ ಹಲ್ಲು ಸೆಟ್ಟಲ್ಲಿ ಅಂತ. ಸೊ ಇದಕ್ಕೆ ಇದೇ ಕಾರಣ.
ಹ್ಮ್ ಓಕೆ.
ಸೊ ಅದಕ್ಕೆ ಜನರಲ್ ಹೇಳ್ಬೇಕಂದ್ರೆ ನಿಮಗೆ ಯಾವ ಹಲ್ಲು ಉದುರೋಗುತ್ತೆ ಇಮಿಡಿಯೇಟ್ ಬಂದು ಹಲ್ಲು ಕಟ್ಸ್ಕೊಳ್ಳಿ.
ಹ್ಮ್ ಓಕೆ
ನಿಮ್ಮ ದಂತವೈದ್ಯರ ಭೇಟಿಯಾಗಿ ಇಮಿಡಿಯೇಟ್ ಹಲ್ಲು ಕಟ್ಸ್ಕೊಬೇಕು.
ಓಕೆ ಓಕೆ. ಇನ್ನೊಂದಿಷ್ಟು ಜನರಿಗೆ ಏನು ಅಂತಂದರೆ, ಮೊದಲಿನ ಕಾಲದಲ್ಲಿ ಬೇವಿನ ಏನು ಕಡ್ಡೀಲಿರ್ಬೋದು ಅಥವಾ ಇದ್ದಲುಗಳನ್ನು ಉಪ್ಪುಗಳನ್ನು ಬಳಸಿ ಹಲ್ಲುಜ್ಜುತ್ತಾ ಇದ್ವಿ. ಆಗ ನಮ್ಮ ಹಲ್ಲು ತುಂಬ ಸುರಕ್ಷವಾಗಿತ್ತು. ಆದರೆ ಈಗ ಒಂದಿಷ್ಟು ಪೇಸ್ಟ್ಗಳು ಅಥವಾ ಹೊಸ ಆಧುನಿಕತೆಯಿಂದ ನಮ್ಮ ಹಲ್ಲುಗಳು ಹಾಳಾಗ್ತಾ ಇದೆ ಅನ್ನುವಂಥದ್ದು ಒಂದಿಷ್ಟು ಜನರ ನಂಬಿಕೆ ಆಗಿದೆ. ಆದರೆ ಹಳೆಯ ಏನು ಪದ್ಧತಿಗೆ ಹೋಗಲಿಕ್ಕೆ ಯಾರೂ ಕೂಡ ರೆಡಿ ಇಲ್ಲ. ಆದರೆ ಏನು ಬೆಸ್ಟ್ ಪೇಸ್ಟ್ ಯಾವ ರೀತಿಯಾಗಿ ಬಳಸ್ಬೋದು, ಹಲ್ಲಿನ ಏನು ಆರೋಗ್ಯಕ್ಕಾಗಿ ಯಾವ ಹಲ್ಲು ಏನು ಯಾವ ಪೇಸ್ಟನ್ನು ಸಜೆಸ್ಟ್ ಮಾಡ್ತೀರಾ ಡಾಕ್ಟರ್ ನೀವು?
ನಮ್ಮಲ್ಲಿ ದಿನ ಒಂದು ದಿನ ಪ್ರಶ್ನೆ, ಸರ್ ನಮಗೊಂದು ಒಳ್ಳೆ ಪೇಸ್ಟ್ ಬರ್ಕೊಡಿ ಅಂತಾರೆ.
ಹ್ಮ್ ಹ್ಮ್
ಆ ಥರ ಒಳ್ಳೆ ಪೇಸ್ಟ್ ಆಗಲಿ ಒಳ್ಳೆ ಬ್ರಷ್ ಆಗಲಿ ಯಾವುದೇ ಥರ ಇಲ್ಲ.
ಹಾಂ ಓಕೆ.
ಆ ಥರ ಒಳ್ಳೆ ಪೇಸ್ಟ್ ಇದ್ದರೆ ಇವತ್ತು ಯಾರಿಗೂ ದಂತ ಸಮಸ್ಯೆ ಬರ್ತಿಲ್ಲ.
ಹ್ಮ್ ಹೌದು ಹೌದು.
ಒಳ್ಳೆ ಮಾತ್ರೆ ಕೊಡಿ ಅಂದರೆ ಎಲ್ಲ ಡಾಕ್ಟ್ರು ಬರೀ ಮಾತ್ರೆ ಅಂಗಡಿಗೆ ಇರ್ತಾಯಿದ್ರು, ಯಾರೂ ಕ್ಲಿನಿಕ್ ಮಾಡ್ತಾಯಿರಲಿಲ್ಲ. ಬಟ್ ಒಳ್ಳೆ ಪೇಸ್ಟ್ ಅಂದರೆ ಏನು? ಪೇಸ್ಟ್ ಅನ್ನೋದೊಂದು ಕ್ಲೀನಿಂಗ್ ಏಜೆಂಟ್.
ಹ್ಮ್
ಪೇಸ್ಟ್ ಅಂದರೆ ಏನು? ನಿಮ್ಮ ಹಲ್ಲು ಕ್ಲೀನ್ ಮಾಡಲಿಕ್ಕೆ.
ಹ್ಮ್
ಕೊರೋನಾ ಅಂದರೆ ಏನು? ಕೊರೋನಾ ಬಂದಾಗ ಸೋಪ್ ಹಾಕಿ ಕೈ ತೊಳೀರಿ ಅಂದರು.
ಹ್ಮ್
ಇದೇ ಸೋಪ್ ಹಾಕಿ ಇದೇ ಸೋಪ್ ಹಾಕಿ ಅಂತ ಹೇಳಲಿಲ್ಲ ಅಲ್ವ?
ಹ್ಮ್ ಹ್ಮ್
ಸೊ ಅದೇ ಥರನೇ ಹಲ್ಲು ಉಜ್ಜೋಕ್ಕೆ ಒಂದು ಪೇಸ್ಟು, ಅದೊಂದು ಹರ್ಬಲ್ ಪೇಸ್ಟ್ ತೊಗೊಳ್ಳಿ, ಇಲ್ಲ ಆಯುರ್ವೇದಿಕ್ ಪೇಸ್ಟ್ ತೊಗೊಳ್ಳಿ, ವಸ್ಡು ವೀಕ್ ಆಗಿದ್ರೆ ನಮ್ಮಲ್ಲಿ ಸಪ್ರೇಟ್ ಪೇಸ್ಟ್ ಬರ್ತದೆ.
ಹ್ಮ್
ಸೊ ಅನ್ಲೆಸ್ ಅಂಟಿಲ್ ನಿಮಗೆ ನೀವು ಯಾವುದೇ ಥರ ನಿಮ್ಗೆ ಯಾವುದು ನಿಮಗೆ ಪೇಸ್ಟ್ ಅನಿಸುತ್ತೋ ನೀವು, ಬಟ್ ಬ್ರಷಿಂಗ್ ಎರಡು ಸರಿ ಬ್ರಷ್ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್. ಯಾವುದೇ ಥರ ಪೇಸ್ಟಲ್ಲಿ ನಿಮಗೆ ನಿಮ್ಮ ಅನುಕೂಲ, ಹರ್ಬಲ್ ಕಂಟೆಂಟ್ ಇರೋದಾಗಲಿ, ಆಯುರ್ವೇದಿಕ್ ಪೇಸ್ಟ್ ಇರೋದಾಗಲಿ, ಅಥವಾ ಜನರಲ್ ಪೇಸ್ಟ್, ನಿಮ್ಗೆ ಯಾವುದೇ ಪೇಸ್ಟ್ ಆದ್ರೂ ಬಟ್ ಎರಡು ಸರಿ ನೀವು ಬ್ರಷ್ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟು. ಆಮೇಲೆ ಯಾವ ರೀತಿ ಬ್ರಷ್ ಮಾಡ್ತೀರಾ ಅದು ಭಾಳ ಇಂಪಾರ್ಟೆಂಟ್ ಆಗ್ತದೆ. ಸೊ ಎಲ್ಲರೂ ಸುಮ್ಮನೆ ರೊಟೇಷನ್ ಮಾಡಿ ತಿರುಗಿಸೋದಲ್ಲ. ಸೊ ಬ್ರಷಿಂಗ್ ಟೆಕ್ನಿಕ್ ಇರ್ತದೆ, ಸರಿಯಾದ ಕ್ರಮೇಣ ಸರ್ಕ್ಯುಲರ್ ಮೋಷನ್ ಅಂತೀವಿ. ಬ್ರಷಿಂಗ್ ರಫಾಗಿ ಮಾಡಬಾರ್ದು, ಯಾವುದೇ ಥರ ಸರ್ಕ್ಯುಲರ್ ಮೋಷನ್ ಅಂತ ಈ ಥರ ನಿಮ್ಮ ಬ್ರಷ್ ಮಾಡಿದಾಗ ಇದಾಗ್ತದೆ. ಸೊ ನಿಮ್ಮ ಬ್ರಷ್ ಮಾಡಿದಾಗ ಯಾವುದೇ ಥರ ಈ ಸರ್ಕ್ಯುಲರ್ ಮೋಷನ್ ಅಂತೀವಿ, ರಫಾಗಿ ಮಾಡಬಾರ್ದು.
ಓಕೆ ಓಕೆ
ಭಾಳಷ್ಟು ಜನ ಕೈನ ಹಿಂಗೆ ಹಿಡ್ಕೊತಾರೆ ಬ್ರಷ್ ಮಾಡ್ಬೇಕಾದ್ರೆ, ಹಿಡ್ಕೊಂಡು ಹಿಂಗೆ ಇದು ಮಾಡಬಾರ್ದು. ಸೊ ಆ ಥರ ಇದು ಮಾಡೋದು. ಸರ್ಕ್ಯುಲರ್ ಮೋಷನಾಗಿ ಬ್ರಷ್ ಮಾಡಿದಾಗ ನಿಮ್ಮ ವಸ್ಡು ವೀಕ್ ಆಗೋಲ್ಲ, ಇಮ್ಯುನಿಟಿ ಇದು ಆಗೋಲ್ಲ. ಊಟ ಫುಡ್ ಲಾಜ್ಮೆಂಟ್ ಏನಿದೆ ಆ ಫುಡ್ ಲಾಜ್ಮೆಂಟ್ ಇರೋಲ್ಲ ಆಚೆ ಬರ್ತದೆ.
okay
so ಅದು ಮೇಂಟೈನ್ ಮಾಡೋದು ಅದ್ರ ಪ್ರಕಾರ ಮೇಂಟೈನ್ ಮಾಡಬೇಕು.
okay okay
so ಇಲ್ಲಿ ರಫಾಗಿ ಮಾಡಿದಾಗ ನಿಮ್ಮ ವಸ್ಡು ಸವಿತಾ ಬರ್ತದೆ.
okay ಹಾಂ,
ವಸ್ಡು ಸವಿದ್ರೆ ಆಟೋಮೆಟಿಕ್ ನಿಮ್ಗೆ ಅಲ್ಲಿ ವೀಕ್ ಆಗ್ತದೆ.
ವೀಕ್ ಆಗುತ್ತೆ, ಹೌದು.
ಸೊ ಅದರಿಂದ ನಿಮ್ಗೆ ಬ್ರಷಿಂಗ್ ಇಂಪಾರ್ಟೆಂಟ್ ಇರ್ತದೆ.
ಓಕೆ ಓಕೆ,
ಸೊ ಅದು ಯೂಶಲಿ ಓಲ್ಡ್ ಏಜಲ್ಲಿ ಸವಿಯೋದು ಅದು ಭಾಳ ಕಾಮನ್, ಸೌದೋದು ಕಾಮನ್ ಅದು.
common. Okay okay,
but ಹಾಗಂತ ಕಾಮನ್ ಅದು ಪ್ರಿಕಾಷನಿಗೆ ಏನು ಸಣ್ಣದಾಗಿ ಉಳುಕಲಾಯಿತು ಅಥವಾ ಏನಾದ್ರು ಸಂದಲ್ಲಿ ಬಿದ್ದರೆ ಫೀಲಿಂಗ್ ಮಾಡಿಸ್ಕೊಂಡು ಅದು ನನಗೆ ಗ್ಯಾಪ್ನ ಕ್ಲೋಸ್ ಮಾಡಿಸ್ಕೊಬೇಕು.
close ಮಾಡ್ಕೊಳ್ಳೋದು ಒಳ್ಳೆಯದು.
ಕ್ಲೋಸ್ ಮಾಡಬೇಕು, ಒಳ್ಳೆಯದು.
ಓಕೆ ಓಕೆ.
ಈಗೇನೇನು ಹಳೆ ಕಾಲದಲ್ಲಿ ಇಜ್ಲು, ಇಟ್ಟಿಗೆ ಗೂಡು ಅಥವಾ ಉಪ್ಪು, ಸೊ ಅದೇನೋ ಆಗಿನ ಕಾಲದಲ್ಲಿ ನಡೀತದು.
ಹ್ಞೂ ಹ್ಞೂ ಉಪ್ಪು. ಹ್ಞೂ, ಹೌದು ಹೌದು
ಈಗಿನ ಕಾಲದಲ್ಲಿ ಅದು ಇಜ್ಲಾಗಲಿ ಉಪ್ಪಾಗಲಿ ಅದು ಯಾವುದೇ ಥರ ಈಗಲೂ ಕೆಲವೊಂದು ಪ್ರಾಕ್ಟೀಸ್ ಕೆಲವರು ಊರ ಕಡೆ ನಮ್ಮ ಹಳ್ಳಿ ಕಡೆಯವ್ರು ಬಂದಾಗ ಇನ್ನೂ ಇಜ್ಲು ಈಗ 90% ಯಾರು ಯೂಸ್ ಮಾಡ್ತಾಯಿಲ್ಲ.
ಹೌದು.
ಈಗಿನ ಆಧುನಿಕತೆ ಏನಿದೆ ಅದ್ರ ಪ್ರಕಾರ ನೀವು ಒಂದು ಒಳ್ಳೆ ಪೇಸ್ಟ್ ತೊಗೊಳ್ಳಿ, ಒಳ್ಳೆ ಬ್ರಷ್. ಸೊ ಇದೇ ಥರ ಏನು ಇಂಥ ಪೇಸ್ಟ್ ಆಗಲಿ ಅಂದರೆ ಬ್ರಷ್ ಎರಡು ಟೈಮ್ ಬ್ರಷ್ ಮಾಡಿದ್ರೆ ಅದು ನಿಮಗೆ ತುಂಬ ಅನುಕೂಲ ಆಗ್ತದೆ, ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ. Okay, yes, thank you doctor. Yes, ಕೇಳಿದ್ರಲ್ಲ ವೀಕ್ಷಕರೇ, ವಸಡಿನ ಏನು ಆರೋಗ್ಯ ಇರ್ಬೋದು ಅಥವಾ ಹಲ್ಲಿನ ಸುರಕ್ಷತೆಗೆ ವಸಡಿನ ಆರೋಗ್ಯ ಎಷ್ಟು ಮುಖ್ಯ ಅನ್ನೋದಂಥದ್ದನ್ನ ತಿಳಿಸ್ಕೊಟ್ರು. ಹಾಗೇನೆ ಏಜ್ ಆದವ್ರಿಗೆ ಹಲ್ಲು ಉದುರು ಹೋಗಿದ್ರು ಕೂಡ ಯಾವ ರೀತಿಯಾಗಿ ಕಟ್ಟಿಸ್ಕೋಬಹುದು, ಹಾಗೆ ಹಲ್ಲು ಯಾವ ರೀತಿಯಾಗಿ ಬ್ರಷ್ ಮಾಡೋದ್ರ ಮೂಲಕ ಹಲ್ಲಿನ ಆರೋಗ್ಯ ಸಾಕಷ್ಟು ವರ್ಷಗಳ ಕಾಲ ನಾವು ಕಾಪಾಡ್ಕೊಳ್ಳೋದು ಅನ್ನೋದನ್ನು ಕೂಡ ತಿಳಿಸ್ಕೊಟ್ರು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Pradeep ಜೊತೆ ಶಮ್ಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.